ತಮಗೆಲ್ಲರಿಗೂ ಪ್ರಣಾಮಗಳು. ಶಾಂಭವಿ ಧ್ಯಾನ, ಶಾಂಭವಿ ಮುದ್ರಾ ಬಗ್ಗೆ ನೋಡೋಣ. ಶಾಂಭವಿ ಮುದ್ರಾ ಅಂದರೆ ಆಜ್ಞಾಚಕ್ರದಲ್ಲಿ ನಮ್ಮ ಎರಡೂ ಕಣ್ಣಿಂದ ಈ ಭ್ರೂಮಧ್ಯ ಸ್ಥಾನದಲ್ಲಿ ನೋಡ್ತಾ ಹೋಗೋದು. ಈ ಚಕ್ರದಲ್ಲಿ ಧ್ಯಾನ ಮಾಡುವುದರಿಂದ ಆಜ್ಞಾಚಕ್ರ ಶಕ್ತಿ ವಿಕಾಸವಾಗ್ತದೆ. ನಮ್ಮ ಮಸ್ತಿಷ್ಕದಲ್ಲಿ ಅಂದರೆ ತಲೆಯಲ್ಲಿರುವ ಸುಪ್ತ ಅಚೇತನ ಶಕ್ತಿ ಜಾಗೃತವಾಗ್ತದೆ, ಸ್ಮರಣ ಶಕ್ತಿ ಹೆಚ್ಚಾಗ್ತದೆ ಮತ್ತು ನಮ್ಮ ನರನಾಡಿಗಳಲ್ಲಿ ಒಂದು ಸಬಲತೆ ಸಾಮರ್ಥ್ಯ ಹೆಚ್ಚಾಗ್ತದೆ. ಮುಖದಲ್ಲಿ ಆಕರ್ಷಣ ಶಕ್ತಿ ಹೆಚ್ಚಾಗ್ತದೆ. ಕಣ್ಣಿನಲ್ಲಿ ದಿವ್ಯ ತೇಜಸ್ಸು, ಆಕರ್ಷಣ ಶಕ್ತಿ ಹೆಚ್ಚಿಸಿ ಏಕಾಗ್ರತ ಶಕ್ತಿ, ಸ್ಮರಣ ಶಕ್ತಿ ವೃದ್ಧಿ ಆಗ್ತದೆ. ಇದನ್ನು ನಾವು ನಮ್ಮ ಶಕ್ತಿಗನುಸಾರವಾಗಿ ನಾವು ಮಾಡ್ತಾ ಹೋಗೋದು. ಇದಕ್ಕೆ ಶಾಂಭವಿ ಮುದ್ರಾ ಅಂತ ಕರೀತಾ ಇದ್ದಾರೆ. ಬೆನ್ನು ಕುತ್ತಿಗೆ ನೇರವಾಗಿಟ್ಟುಕೊಂಡು ತದೇಕ ಚಿತ್ತದಿಂದ ಆಂತರಿಕ ಭಾಗವನ್ನು, ಭ್ರೂಮಧ್ಯದ ಆಂತರಿಕ ಭಾಗವನ್ನು ನೋಡ್ತಾ ಹೋಗೋದು. ನಮ್ಮ ಶಕ್ತಿಗನುಸಾರವಾಗಿ ಈ ಮುದ್ರಾ ಧ್ಯಾನವನ್ನು ನಾವು ಮಾಡ್ಬೋದು. ಇದಕ್ಕೆ ಶಾಂಭವಿ ಧ್ಯಾನ ಅಂತ ಕರೀತಾ ಇದ್ದಾರೆ. ಧನ್ಯವಾದ.